ಕಾಂಗ್ರೆಸ್‌ನಲ್ಲಿ ಸದ್ದಿಲ್ಲದೆ ನಡೀತಾ ಇದೆಯಾ ಕುರ್ಚಿ ಕದನ? ಮುಖ್ಯಮಂತ್ರಿ ಕುರ್ಚಿ ಮೇಲೆ ಆಕಾಂಕ್ಷಿಗಳ ಕಣ್ಣಿದೆ. satish jarkiholi ದೆಹಲಿ ಭೇಟಿ ಬಳಿಕ ಸಂಚಲನವೇ ಸೃಷ್ಟಿಯಾಗಿದೆ. ಸಿಎಂ ಹುದ್ದೆ ಖಾಲಿಯಾದ್ರೆ satish jarkiholi ಸಿಎಂ ಆಗ್ಲಿ. ಬೆಳಗಾವಿಯಲ್ಲಿ satish jarkiholi ಬೆಂಬಲಿಗರು ಅಭಿಯಾನ ನಡೆಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳಿಂದ ಕ್ಯಾಂಪೇನ್ ನಡೆದಿದೆ. satish jarkiholi ಸಿಎಂ ಆಗ್ಲಿ ಅನ್ನೋ ಜಾಹೀರಾತು ರಾರಾಜಿಸ್ತಾ ಇದೆ. ಬೆಳಗಾವಿ ಜಿಲ್ಲೆಗೆ ಸಿಎಂ ಸ್ಥಾನ ಸಿಗಲಿ ಅನ್ನೋ ಜಾಹೀರಾತು ಪ್ರಕಟ ಆಗಿದೆ. ಪತ್ರಿಕೆಗೆ ನೀಡಿದಂತ ಜಾಹೀರಾತಿನಲ್ಲಿ ಬಿಜೆಪಿ ನಾಯಕರ ಫೋಟೋ ಇದೆ. ಮೋದಿ, ರಮೇಶ್ ಜಾರಕಿಹೊಳಿ ಜೊತೆ ಸತೀಶ್ ಫೋಟೋ. ಚರ್ಚೆಗೆ ಗ್ರಾಸವಾಗಿರುವ ಈ ಜಾಹೀರಾತು ಈಗ ದಿನಪತ್ರಿಕೆಗೆ ನೀಡಿದಂತಹ ಈ ಜಾಹೀರಾತೇನಿದೆ ಬಹಳ ದೊಡ್ಡ ಚರ್ಚೆಗೆ ಕಾರಣವಾಗ್ತಾ ಇದೆ. ಸಿಎಂ ತನಿಖೆ ತೂಗುಗತ್ತಿ ಮಧ್ಯೆಯೇ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಿಚ್ಚು ಜೋರಾಗಿ ನಡೀತಾ ಇದೆ. ಜಾಹೀರಾತನ್ನ ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. Next CM of Karnataka Satish Jarkiholi ಅಂತ ಇದೆ. ಅಭಿಯಾನ ನಡೆಸ್ತಾ ಇದ್ದಾರೆ satish jarkiholi ಬೆಂಬಲಿಗರು. ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ಕ್ಯಾಂಪೇನ್ ನಡೆಸಿದ್ರೆ, ಮತ್ತೊಂದ್ ಕಡೆ ದಿನಪತ್ರಿಕೆಗೆ ನೀಡಿದಂತಹ ಜಾಹೀರಾತು ಬಹಳ ದೊಡ್ಡ ಚರ್ಚೆಗೆ ಕಾರಣವಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.